ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸಮಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾಯ ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮಾಪಹತಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ವಿಜಯತಂ ಹರಿಂ. ಕರೋತು ಮಮ ಕಲ್ಯಾಣಂ ಹರಿರ್ಹಯಮುಖಾಮಿತಃ ಗುರುಶ್ಚ ಮಧ್ವನಾಮಾ ಮೇ ವರದೋಸ್ತು ನಿರಂತರಂ. ವಾಣಿತೆ ಕರವಾಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷಿಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. Padma purana ದಲ್ಲಿ ಬರುವಂತಹ ಸುಂದರವಾದ ಒಂದು ಆಖ್ಯಾನ, ನಮ್ಮೆಲ್ಲರ ಜೀವನದಲ್ಲಿ ನಾವು ಹೇಗಿರಬೇಕು ಅನ್ನೋ ಹಾಗೆ ಹಲವಾರು ಕಥೆಗಳ ಮೂಲಕವಾಗಿ ನಮಗೆ padma purana ತಿಳಿಸ್ತಾ ಇದೆ. ಹಿಂದೆ ಕಾಶಿ ಪಟ್ಟಣದಲ್ಲಿ ಕೃಕಲ ಅನ್ನುವಂತಹ ಒಳ್ಳೆಯ ಜ್ಞಾನಿ, ಒಳ್ಳೆಯ ಸಾಧನೆ ಮಾಡದಂಥವನು, ಪುಣ್ಯ ಜೀವಿಯಾಗಿರುವಂಥವನು, ಧರ್ಮವೇ ಅವನಿಗೆ ಉಸಿರಾಗಿರುವಂಥದ್ದು, ಧಾರ್ಮಿಕವಾಗಿ ಜೀವನವನ್ನ ನಡೆಸುವಂಥವನು. ಮೂಲತಃ ಅವನು ವೈಶ್ಯ ಜಾತಿಯಲ್ಲಿ ಹುಟ್ಟಿದಂಥವನು, ವೈಶ್ಯ ವರ್ಣದಲ್ಲಿ ಹುಟ್ಟಿದಂಥವನು. ವಿಶೇಷವಾಗಿ ವ್ರತಗಳ ಆಚರಣೆಯನ್ನ ಮಾಡುವಂಥವನು, ನಾನಾ ವಿಧವಾದ ವ್ರತಗಳನ್ನು ಮಾಡುವಂಥವನು. ಅವನ ಹೆಂಡತಿಯೂ ಸಹಿತ ಸುಕಲೆ ಒಳ್ಳೆಯ ಧಾರ್ಮಿಕ ಸ್ವಭಾವದವಳು, ಧರ್ಮಪತ್ನಿ ಅಂತ ಶಾಸ್ತ್ರ ಹೇಳ್ತದೆ. ಹಾಗೆ ಇವನ ಪುಣ್ಯ ಕಾರ್ಯದಲ್ಲಿ, ಇವನು ಮಾಡುವಂತಹ ಧಾರ್ಮಿಕವಾದ ಕೆಲಸಗಳಲ್ಲಿ ಅವಳು ಯಾವಾಗಲೂ ಗಂಡನಿಗಿಂತ ಒಂದು ಹೆಜ್ಜೆ ಮುಂದೆ. ಎದರಲ್ಲಿ? ಧಾರ್ಮಿಕ ಕಾರ್ಯಗಳಲ್ಲಿ. ಇವನು ಒಂದು ಅಂದ್ರೆ ಅವಳು ಎರಡು ಅಂತಿದ್ಲು. ಅಂದ್ರೆ ಅಷ್ಟು ಉತ್ಸಾಹದಿಂದ ಧಾರ್ಮಿಕವಾದ ಕಾರ್ಯಗಳಲ್ಲಿ, ಧರ್ಮ ಕಾರ್ಯಗಳಲ್ಲಿ. ಇವನು ನಾಳೆ ಅಂದ್ರೆ ಅವಳು ಇವತ್ತೇ ಅಂತಂತಿದ್ಲು. ಅಂದ್ರೆ ಅಷ್ಟು ಉತ್ಸಾಹದಿಂದ ಧಾರ್ಮಿಕವಾದ ಕಾರ್ಯಗಳಲ್ಲಿ ಭಾಗವಹಿಸುವಂಥವಳು. ಇಂತಹ ಕೃಕಲ ಒಂದ್ಸಾರೆ ಪುಣ್ಯಕ್ಷೇತ್ರಗಳನ್ನ, ತೀರ್ಥಯಾತ್ರೆಯನ್ನ ಮಾಡಬೇಕು, ಸಂದರ್ಶನ ಮಾಡಬೇಕು ಅಂತ ಹೇಳಿ ಸಂಕಲ್ಪವನ್ನ ಮಾಡಿಕೊಂಡಿದ್ದಾನೆ.
ಹೆಂಡತಿಯಾಗಿರುವಂತಹ ಕೃಕೆಲೆಗೂ ಆ ಕೃಕಲನ ಹೆಂಡತಿಗೆ ಹೊರಡಬೇಕು, ಸುಕಲೆಗೆ ಆಸೆ, ಗಂಡನ ಜೊತೆಗೆ ಹೋಗಬೇಕು. ಗಂಡನ ಬಿಟ್ಟಿರ್ಲಿಕ್ಕೆ ಅವಳಿಗಿಷ್ಟ ಇಲ್ಲ. ಆದರೆ ಅಂದಿನ ಒಂದು teerthayaatre ಇಂದಿನ ಹಾಗಿರ್ಲಿಲ್ಲ. ಕಾರಣ ನಮಗೆಲ್ಲ ತಿಳಿದಿರೋ ಹಾಗೆ ರಸ್ತೆಗಳು ಚೆನ್ನಾಗಿರ್ಲಿಲ್ಲ ಆಗಿನ ಕಾಲದಲ್ಲಿ. ಆಮೇಲೆ ಈಗಿನ ಹಾಗೆ ಬಸ್ಸು ಅಥವಾ ರೈಲಿನ ವ್ಯವಸ್ಥೆ ಇರಲಿಲ್ಲ, ವಾಹನಗಳ ವ್ಯವಸ್ಥೆ ಇರಲಿಲ್ಲ. ಜೊತೆಗೆ ದಾರಿಯಲ್ಲಿ ಕಳ್ಳಕಾಕರ ಭಯ, ಪ್ರಾಣಿ ಪಕ್ಷಿಗಳ ಭಯ, ನಾನಾ ವಿಧವಾದ ನಿಷ್ಠೂರವಾದ ಕಷ್ಟದಿಂದ ಕೂಡಿರುವಂಥದ್ದು ಆ ಯಾತ್ರೆ ನಡೆದುಕೊಂಡೇ ಹೋಗಬೇಕು. ಅಂತಹ ಪರಿಸ್ಥಿತಿಯಲ್ಲಿ ಸುಕೋಮಲೆಯಾಗಿರುವಂತಹ ಸುಕಲೆಯನ್ನ ಕರೆದುಕೊಂಡು ಹೋಗಿ ಅವಳಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳಿ ಗಂಡ ಅವಳಿಗೆ ಹೇಳ್ತಾನೆ, ನಾನು ತೀರ್ಥಯಾತ್ರೆಗೆ ಹೋಗಿ ಬರ್ತೇನೆ, ನೀನಿರು ಮನೆಯಲ್ಲಿ. ಗಂಡ ಹೇಳಿದ ಮೇಲೆ, ಏ ಗಂಡನ್ ಮಾತು ಯಾಕೆ ಕೇಳಬೇಕು, ನಾನು ಬಂದೇ ಬರ್ತೀನಿ, ನನ್ ಬಿಟ್ಟು ಹೆಂಗ್ ಹೋಗ್ತೀರಿ ನೀವು ಅಂತ ಕೇಳುವಂತಹ ಉದ್ದಟತನ ಅವಳಲ್ಲಿರ್ಲಿಲ್ಲ. ಅದಕ್ಕೆ ಶಾಸ್ತ್ರದಲ್ಲಿ ಧರ್ಮಪತ್ನಿ ಅಂತ ಹೇಳಿದ್ದಾರೆ. ಗಂಡನ ಧರ್ಮದಲ್ಲಿ ಯಾವಾಗಲೂ ಸಹಮತದಿಂದ ಭಾಗವಹಿಸುವಂಥವಳು. ಗಂಡ ಹೇಳಿದ್ದಾನಲ್ಲ, ತನ್ನ ಹಿತಕ್ಕೆ ಹೇಳಿದ್ದಾನೆ ಅಂತ ಹೇಳಿ ಅವಳೇನು ಮಾಡಿದ್ಲು, ಫಸ್ಟ್ ಎಲ್ಲ ಪ್ರಾರಂಭದಲ್ಲಿ ಬೇಡ್ಕೊಂಡ್ಲು, ನಾನು ಬರ್ತೀನಿ ನಿಮ್ ಜೊತೆಗೆ ಹಾಗೆ ಹೀಗೆ ಅಂತ ಅಳುಮುರೆ ಹಾಕಿದ್ಲು, ಅತ್ಲು. ಆದ್ರೆ ಗಂಡ ಯೋಚನೆ ಮಾಡದ, ಪರಿಸ್ಥಿತಿ ಬಹಳ ಗಂಭೀರವಾಗಿರುವಂಥದ್ದು, ರಸ್ತೆ ಚೆನ್ನಾಗಿಲ್ಲ, ನಾನೀಗ ಹೇಳದ ಹಾಗೆ ಕಳ್ಳಕಾಕರ ಭಯ, ಹಾಗಾಗಿ ಇವಳನ್ನು ಕರ್ಕೊಂಡು ಹೋಗೋದು ಬೇಡ, ದೂರ ಪ್ರಯಾಣ ಬೇರೆ, ಆ ದೂರ ಪ್ರಯಾಣದಲ್ಲಿರುವಂತಹ ಕಷ್ಟ ನಿಷ್ಠೂರಗಳು, ಕೆಲವೊಂದ್ಸಾರಿ ಊಟ ಆಗತ್ತೆ, ಕೆಲವೊಂದ್ಸಾರಿ ಊಟ ಆಗೋದಿಲ್ಲ, ಎಲ್ಲೋ ಮಲಗಬೇಕಾಗತ್ತೆ ರಸ್ತೆಯಲ್ಲೇ ದಾರಿಯಲ್ಲೇ, ಅವೆಲ್ಲ ಕಷ್ಟಗಳು ಇವಳಿಗೆ ಬರಬಾರದು ಅಂತ ಹೇಳಿ ನಿಷೇಧವನ್ನ ಮಾಡ್ದ. ನೀನ್ ಮನೆಯಲ್ಲಿರು, ಭಗವಂತನ ಆರಾಧನೆಯನ್ನ ಮಾಡು, ನಾನು ತೀರ್ಥಯಾತ್ರೆಗೆ ಹೋಗಿ ಬರ್ತೀನಿ. ಆಯ್ತು, ಮನಸ್ಸಿನಲ್ಲೇ ಯೋಚನೆ ಮಾಡ್ದ, ನಾನು ಹಗಲು ಬೆಳಗಿದ್ದಾಗ ಹೊರಟ್ರೆ ಇವಳು ನನ್ನನ್ನ ಹೋಗ್ಲಿಕ್ಕೆ ಬಿಡೋದಿಲ್ಲ, ತಡಿತಾಳೆ, ನಾನು ಬರ್ತೀನಿ ಅಂತಂತಾಳೆ, ಅದಕ್ಕೇನ್ ಮಾಡೋಣ, ಕಣ್ಣೀರ್ ಹಾಕ್ತಾಳೆ ಹೋಗ್ಬೇಕಾದ್ರೆ. ಅದಕ್ಕೆ ಇವಳು ಮಲ್ಕೊಂಡಂತ ಸಂದರ್ಭದಲ್ಲಿ ರಾತ್ರಿ ಕಾಲದಲ್ಲಿ ಹೋಗೋಣ ಅಂತ ನಿಶ್ಚಯ ಮಾಡ್ಕೊಂಡ. ರಾತ್ರಿಯಾಗಿ ಅವಳು ಏಳೋದ್ರೊಳಗೆ ಇವನು ಜಾಗವನ್ನ ಖಾಲಿ ಮಾಡಿದ್ದ. ಬೆಳಗಾಗೋದ್ರೊಳಗೆ ನೋಡ್ತಾಳೆ, ಸುಕಲೆ ಪತಿಯ ಹಾಸಿಗೆ ಬರಿದಾಗಿದೆ ಅನ್ಕೊಂಡ್ಲು, ಓ ಯಾತ್ರೆಗೆ ಹೋಗಿದ್ದಾರೆ ಇವರು.
ಒಂದ್ ಸ್ವಲ್ಪ ಹೊತ್ತು ಅತ್ಲು, ಗಂಡ ಬಿಟ್ಟು ಹೋಗಿದ್ದಾನೆ ಅಂತ ಪಾಪ. ಆದ್ರೆ ಮತ್ತೆ ಮನಸ್ಸಿನಲ್ಲಿ ತಾನೇ ಅನ್ಕೊಂಡು, ಪುಣ್ಯ ಕಾರ್ಯಕ್ಕೆ ಹೋಗಿದ್ದಾರೆ teerthayaatre ಮಾಡ್ಲಿಕ್ಕೆ, ಬರ್ತಾರ ನಾಳೆ ಎಲ್ಲ ನಾಡದ್ದು ಅಂತ ಅನ್ಕೊಂಡು ಸುಮ್ಮನಾದ್ಲು. ಜೊತೆಗೆ ಅವ್ರು ಹೋಗಿದ್ದಾರೆ, ಗಂಡಂತೂ ಮನೆಯಲ್ಲಿಲ್ಲ, ನನ್ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅನ್ಕೊಳ್ಳಿಲ್ಲ. ಅವಳೇನು ಮಾಡಿದ್ಲು, ಮನೆಯಲ್ಲೇ ಗಂಡನ ಒಂದು ಶ್ರೇಯಸ್ಸಿಗೋಸ್ಕರವಾಗಿ, ತನ್ನ ಕುಟುಂಬದ ಶ್ರೇಯಸ್ಸಿಗೋಸ್ಕರವಾಗಿ ವ್ರತ ಉಪವಾಸವನ್ನ ಮಾಡಿದ್ಲು. ಪತ್ಯಂತರ್ಗತನಾಗಿರುವಂತಹ ಪರಮಾತ್ಮನ ಪೂಜೆಯನ್ನ ಮಾಡಿದ್ಲು, ವ್ರತ ನಿಯಮಗಳನ್ನು ಅನುಷ್ಠಾನ ಮಾಡಿದ್ಲು. ಇದರಿಂದ ಅವಳ ತೇಜಸ್ಸು ಬೆಳೆದಿಕ್ಕೆ ಪ್ರಾರಂಭ ಆಯಿತು. ಮಾನಸಿಕವಾಗಿ ಭಗವಂತನನ್ನ ಆರಾಧನೆ ಮಾಡಿದ್ಲು. ಅವಳ ತೇಜಸ್ಸು ಎಷ್ಟರ ಮಟ್ಟಿಗೆ ಬೆಳೀತು ಅಂದ್ರೆ ದೇವಲೋಕ ತನಕ ಹೋಯ್ತಂತೆ. ಎಷ್ಟು ಪತಿವ್ರತ ಶಿರೋಮಣಿ ಅಂತ ಹೇಳಿ ಅವಳ ಕೀರ್ತಿ ಅಲ್ಲಿ ತನಕ ಹೋಯ್ತು. ಪಾತಿವ್ರತ್ಯವನ್ನ ಪರೀಕ್ಷೆ ಮಾಡ್ಲಿಕ್ಕೋಸ್ಕರವಾಗಿ ಇಂದ್ರದೇವರು ಒಳ್ಳೆಯ ಸುಂದರವಾಗಿರುವಂತಹ ತರುಣನ ರೂಪದಲ್ಲಿ ಬಂದಿದ್ದಾರಂತೆ. ಇವಳ ಮುಂದೆ ಓಡಾಡ್ತಿದ್ರಂತೆ. ಅದಕ್ಕೆ ಸ್ವಲ್ಪ ಹೊತ್ತು ನೋಡಿದ್ಲು. ನೋಡಿದ ಮೇಲೆ ಏನಾದ್ರೂ ಮಾಡಿ ಇವಳ ಮನಸ್ಸನ್ನ ಚಂಚಲಗೊಳಿಸಬೇಕು ಅಂತ ಹೇಳಿ ಈ ರೀತಿಯಾಗಿ ಬಂದ್ರು. ಸುಕಲೆ ಪತಿವ್ರತ ಶಿರೋಮಣಿ, ಪತಿಯಲ್ಲೇ ಪ್ರಾಣವುಳ್ಳಂಥವಳು. ಎಲ್ಲ ವಿಷಯಗಳು ಅವಳಿಗೆ ವಿಷದ ಸಮಾನ. ಎತ್ತ ಎಳೆದ್ರು, ಆ ಕಡೆ ಈ ಕಡೆ ಏನೇ ಮಾಡಿದ್ರು ಅವಳ ಮನಸ್ಸನ್ನ ರತಿಕಾಮರು ಅಳಗಾಡಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಮೋಹಕವಾಗಿರುವಂತಹ ತರುಣ ವೇಷವನ್ನ ಇಂದ್ರದೇವರೇ ತೆಗೆದುಕೊಂಡು ಬಂದ್ರು, ಏನೂ ಮಾಡ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅಷ್ಟೇ ಅಲ್ಲ, ಅವರನ್ನ ನೋಡಿ ಒಂದು ಮಾತು ಹೇಳ್ತಾಳಂತೆ ಸುಕಲೆ ಆ ವ್ಯಕ್ತಿಯನ್ನ. ಅವನಿ ಅವಳು ಇಂದ್ರ ಅಂತ ಗೊತ್ತಿಲ್ಲ, ನೀನ್ ಯಾರೇ ಆದ್ರೂ ಸರಿ ನನಗೆ ಸೋದರ ಇದ್ದ ಹಾಗೆ. ಅಷ್ಟೇ ಅಲ್ಲ, ಶಚೀಪತಿಯಾಗಿರುವಂತಹ ಸಾಕ್ಷಾತ್ ಇಂದ್ರ ಬಂದ್ರೂ ಸಹಿತ ನನಗೆ ಖಡ್ಡಿಗೆ ಸಮಾನ ಅಂದ್ಲು. ಎಷ್ಟು ನಿಷ್ಠತಾ ಇರ್ಬೇಕು ನೋಡಿ. ಪತಿವ್ರತ ಅಂತ ಇದೆ ಶಬ್ದ. ಪತಿವ್ರತ ಅಂದ್ರೆ ಏನು? ಪತಿಯನ್ನೇ ವ್ರತವಾಗಿ ಉಳ್ಳವಳು, ಅಂದ್ರೆ ನಿಷ್ಠೆಯಿಂದ ಪಾಲಿಸುವಂಥವಳು, ಪತಿಯಲ್ಲೇ ಭಕ್ತಿಯನ್ನ ಮಾಡುವಂಥವಳು. ಇಷ್ಟು ಭಕ್ತಿಯನ್ನ ಮಾಡುವಂಥವಳು ಆ ಕೃಕಲೆ. ಆ ಆಯ್ತು, ಆ ಕೃಕಲನ ಹೆಂಡತಿ ಸುಕಲೆ ಬಂದಿದ್ದಾಳೆ. ಇದೇ ರೀತಿ ನಡೀತಾ ಇದೆ. ಸ್ವಲ್ಪ ದಿವಸ ಆದ ಮೇಲೆ ಇಂದ್ರದೇವರು ಯಾವಾಗ ಈ ರೀತಿ ಆಯ್ತೋ ಇಂದ್ರದೇವರು ತಮ್ಮ ಲೋಕಕ್ಕೆ ಮರಳಿ ಹೋಗಿದ್ದಾರೆ. ಹೋಗಿ ಹರಸಿದ್ರಂತೆ, ಬಹಳ ಚಲೋ ಇದೆ, ಒಳ್ಳೆ ಧಾರ್ಮಿಕವಾಗಿದ್ದಾರೆ. ಸ್ವಲ್ಪ ದಿವಸ ಆದ್ಮೇಲೆ ಹತ್ತಾರು ದಿವಸ ಆಯ್ತು, ಕೃಕಲ ತೀರ್ಥಯಾತ್ರೆಯನ್ನ ಮಾಡಿಕೊಂಡು ಬರ್ಲಿಕ್ಕೆ ಹೋದಂಥವನು ತಿರುಗಿ ವಾಪಸ್ ಬಂದಿದ್ದಾನೆ. ಬರುವಂತಹ ಸಂದರ್ಭದಲ್ಲಿ ದಾರಿಯಲ್ಲಿ ಅವನಿಗೆ ಒಂದು ವಿಚಿತ್ರವಾದ ಒಂದು ದೃಶ್ಯ ಕಾಣಿಸ್ತಾ ಇದೆ.
ಏನು ದೃಶ್ಯ ಅಂತ ಕೇಳಿದ್ರೆ, ಈ ಕೃಕಲನ ತಂದೆ, ಅವರ ತಂದೆ, ಅವರ ತಂದೆ, ಅವರೆಲ್ಲರನ್ನ ಪಾಶದಿಂದ ನರಕದಲ್ಲಿ ಎಳೆದೊಯ್ತಾ ಇದ್ದಾರೆ. ಇವನಿಗೆ ಆಶ್ಚರ್ಯ ಆಯ್ತು. ಅಲ್ಲ, ನಾನು ಇಷ್ಟೊಂದು teerthayaatre ಮಾಡಿದ್ದೀನಿ, ಪಿತೃಗಳೆಲ್ಲ ಪಿತೃಲೋಕ ಪುಣ್ಯಲೋಕಕ್ಕೆ ಹೋಗ್ತಾರೆ ಅಂತ ಇದೆ teerthayaatre ಮಾಡಿದ್ರೆ, ಆದ್ರೆ ಮತ್ತೆ ಇವರನ್ನೆಲ್ಲ ನರಕಕ್ಕೆ ತರ್ಕ ಕರೆದುಕೊಂಡು ಹೋಗ್ತಾ ಇದ್ದಾರಲ್ಲ. ಅವನಿಗೆ ಆಶ್ಚರ್ಯನೂ ಆಯ್ತು, ಒಂಥರ ಮನಸ್ಸಿಗೆ ಏನಪ್ಪಾ ಹಿಂಗಾಗ್ತಾ ಇಲ್ಲ ಅಂತ ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ. ಕೂಡಲೇ ಆ ಎಳೆದುಕೊಂಡು ಹೋಗುವಂತಹ ವ್ಯಕ್ತಿಯನ್ನ, ದಿವ್ಯ ಪುರುಷನನ್ನ ನಮಸ್ಕಾರವನ್ನ ಮಾಡಿ ಪ್ರಶ್ನೆಯನ್ನ ಮಾಡ್ತಾನೆ. ನಾನು ಇಲ್ಲಿವರೆಗೂ ತೀರ್ಥಯಾತ್ರೆಗೆ ಹೋಗಿ ಬಂದಿದ್ದೇನೆ, ಹೋದಂತಹ ಸಂದರ್ಭದಲ್ಲಿ ಪುಣ್ಯ ಬಂದಿದೆ, ಅದರಿಂದ ಅದರಿಂದ ಇವರೆಲ್ಲ ಉದ್ಧಾರ ಆಗಬೇಕಲ್ಲ, ಆದ್ರೆ ಮತ್ತೆ ಇವರು ನರಕಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಲ್ಲ ಅಂತ ಹೇಳಿದಾಗ ಅವ್ರು ಹೇಳಿದ್ರಂತೆ, ಇಲ್ಲಪ್ಪ, ನೀನೇನೋ ಹೋಗ್ ಬಂದಿದ್ದೀಯ, ಇಲ್ಲ ಅಂತಲ್ಲ, ಆದರೆ ಅದು ಪೂರ್ಣವಾದ ಫಲವನ್ನ ಕೊಡೋದಿಲ್ಲ. ಯಾಕೆ ಪೂರ್ಣವಾದ ಫಲ ಕೊಡೋದಿಲ್ಲ ಅಂತ ಕೇಳಿದ್ರೆ, ಸಾಧ್ವೀಮಣಿಯಾಗಿರುವಂತಹ ನಿನ್ನ ಪ್ರೀತಿಯ ಹೆಂಡತಿಯನ್ನ, ಮಡದಿಯನ್ನ ನೀನು ಬಿಟ್ಟು ತೀರ್ಥಯಾತ್ರೆಗೆ ಹೋಗಿದ್ದೀಯ, ನೀನೊಬ್ನೇ ಹೋಗಿದ್ದೀಯ, ಆದ್ದರಿಂದ ನಿನಗೆ ಆ ಫಲ ಬರ್ತಾ ಇಲ್ಲ, ತೀರ್ಥಯಾತ್ರೆಯ ಫಲ ಬರ್ತಾ ಇಲ್ಲ. ಪದ್ಮಪುರಾಣ ಹೇಳ್ತದೆ ಭೂಮಿಖಂಡದಲ್ಲಿ, ಆ ಭಾಗದಲ್ಲಿ ಬರುವಂತಹ ಶ್ಲೋಕ ಇದು. ನಾಸ್ತಿ ಭಾರ್ಯಾ ಸಮಂ ತೀರ್ಥಂ ನಾಸ್ತಿ ಭಾರ್ಯಾ ಸಮಂ ಸುಖೀ ಸುಖಂ ನಾಸ್ತಿ ಭಾರ್ಯಾ ಸಮಂ ಪುಣ್ಯಂ ತರಣಾಯ ಹಿತಾಯ ಚ. ಬಹಳ ಸುಂದರವಾಗಿರುವಂತಹ ಮಾತು. ಪತಿವ್ರತೆಯಾಗಿರುವಂತಹ ಪತ್ನಿ ಇದ್ದಾಳಲ್ಲ, ಅವಳನ್ನ ಬಿಟ್ಟು ನೀನು ಮಾಡಿರುವಂತಹ teerthayaatre ಇದೆ ಅಲ್ಲ, ಅದು ವ್ಯರ್ಥವಾಗಿರುವಂಥದ್ದು. ಪತ್ನಿಯ ಸಹಿತವಾಗೇ ಹೋಗಬೇಕಾಗಿತ್ತು, ನೀನು ಹೋಗಿಲ್ಲ. ಹಾಗಾಗಿ ದೇವದೂತರು ಹೇಳ್ತಾ ಇದ್ದಾರೆ ಈ ಮಾತನ್ನ. ಅವನಿಗೆ ಜ್ಞಾನೋದಯ ಆಯ್ತು ಪಾಪ. ಇಲ್ಲ, ನಾನು ಪ್ರೀತಿಯಿಂದ ಬಿಟ್ಟು ಹೋದೆ, ಅವಳಿಗೆ ತೊಂದರೆ ಆಗಬಾರದು ಅಂತ ಹೇಳಿ ಅಂತ ಮನಸ್ಸಿನಲ್ಲೇ ಬೇಜಾರು ಮಾಡ್ಕೊಂಡ. ಮನೆಗೆ ಬಂದ. ಸುಕಲೆ ಇಷ್ಟೊತ್ತಿಗಾಗ್ಲೇ ಪೂರ್ಣವಾಗಿ ದೇಹ ಜೀರ್ಣ ಆಗ್ಬಿಟ್ಟಿತ್ತು. ಅಷ್ಟು ತಪೋ ಜೀವನವನ್ನ ಮಾಡಿದಂಥವಳು ಗಂಡನಿಗೋಸ್ಕರವಾಗಿ ಕಾಯ್ತಾ ಇದ್ದಾಳೆ. ಕಣ್ಣಲ್ಲಿ ಕಣ್ಣನ್ನ ಇಟ್ಟು ಅಂತ ಅಂತಾರಲ್ಲ ಸಾಮಾನ್ಯವಾದ ಭಾಷೆಯಲ್ಲಿ, ಹಂಗೆ ಆ ಗಂಡನಿಗೋಸ್ಕರ ಕಾಯ್ತಾ ಇದ್ದಾಳೆ. ಗಂಡ ಬಂದಿದ್ದು ನೋಡಿದ ಕೂಡಲೇ ಜೀವ ಬಂದಂಗಾಯ್ತು ಆ ಹೆಂಡತಿಗೆ, ಬಹಳ ಸಂತೋಷ ಆಯ್ತು. ದೇಹ ಎಲ್ಲ ಸೌದು ಹೋಗ್ಬಿಟ್ಟಿದೆ. ಅವಳನ್ನ ತೀರ್ಥಯಾತ್ರೆಗೆ ಕರ್ಕೊಂಡು ಹೋಗಬೇಕು, ಆದ್ರೆ ತ್ರಾಣ ಇಲ್ಲ. ಅದಕ್ಕೆ ಅವನೇನು ಮಾಡ್ದ, ಎಲ್ಲ ತೀರ್ಥಕ್ಷೇತ್ರಗಳನ್ನ ಸ್ಮರಣೆ ಮಾಡ್ದ. ಹೆಂಡತಿಯ ಸಮ್ಮುಖದಲ್ಲಿ ಅವಳಿಗೆ ಹೇಳ್ದ, ನಿನಗೆ ಎಷ್ಟು ಸಾಧ್ಯನೋ ಅಷ್ಟು ಅಡಿಗೆ ಮಾಡು ಅಂತ. ಅಡಿಗೆಯನ್ನ ಮಾಡಿ ಪಿತೃಶ್ರಾದ್ದಾದಿ ಕರ್ಮಗಳನ್ನು ಮಾಡಿಸ್ದ. ಯಾವಾಗ ಆ ಸೊಸೆ ಅಡಿಗೆ ಮಾಡಿದ್ಲು ಅದನ್ನ ಪಿತೃಗಳಿಗೆ ಪಿಂಡ ಪ್ರದಾನವನ್ನ ಮಾಡಿ ಜ್ಞಾನಿಗಳಿಗೆ ಭೋಜನವನ್ನ ಹಾಕಿದ್ದಾನೆ. ಸುಕಲ ದಂಪತಿಗಳು, ಕೃಕಲ ಮತ್ತು ಅವನ ಹೆಂಡತಿ ಸುಕಲ, ಇಬ್ಬರು ದಂಪತಿಗಳು ಈ ಒಂದು ತೀರ್ಥಯಾತ್ರೆಯ ಫಲವನ್ನ ಆ ದೇ ಪಿತೃದೇವತೆಗಳ ಅನುಗ್ರಹದಿಂದ ಪಡೆದಿದ್ದಾರೆ. ಇದರಿಂದ ನಾವು ತಿಳಿಯುವಂಥದ್ದೇನಪ್ಪಾ ಅಂದ್ರೆ, ಪದ್ಮಪುರಾಣ ನಮಗೆ ತಿಳಿಸಿ ಹೇಳ್ತದೆ, ಗೃಹಸ್ಥಾಶ್ರಮಿ ಅಂತ ಆದ ಮೇಲೆ ತೀರ್ಥಯಾತ್ರೆಯನ್ನ ಮಾಡುವಂತಹ ಸಂದರ್ಭ ಆಗಿರಬಹುದು, ಯಜ್ಞ ಮಾಡುವಂತಹ ಸಂದರ್ಭ ಆಗಿರಬಹುದು, ವಿವಾಹ, ದಾನ, ಉಪನಯನ, ಯಾವುದೇ ಕರ್ಮವನ್ನ ಮಾಡುವಂತಹ ಸಂದರ್ಭದಲ್ಲಿ ಪುಣ್ಯ ಕರ್ಮಗಳಲ್ಲಿ ಯೋಗ್ಯಳಾಗಿರುವಂತಹ ಧರ್ಮಪತ್ನಿಯಿಂದ ಒಡಗೂಡಿಯೇ